ಒಂದು ಆನಂದದ ದಿನ ಇವತ್ತು ಅಂತ. ಯಾವುದು ಸಾಧ್ಯ ಇಲ್ಲ ಅಂತ ಅನೇಕ ಸಲ ಅನೇಕರು ಹೇಳ್ತಾ ಇರ್ತಾರೋ ಅದು ಸಾಧ್ಯ ಆದಾಗ ಒಂದು ಮನೆಯಲ್ಲೂ ಕೂಡ ಆನಂದ ಆಗುತ್ತೆ, ಒಂದು ಸಮಾಜದಲ್ಲೂ ಆನಂದ ಆಗುತ್ತೆ, ಒಂದು ಸಂಘಟನೆಯಲ್ಲೂ ಕೂಡ ಆನಂದ ಆಗುತ್ತೆ. ಸಾಧಾರಣವಾಗಿ ಒಂದು ಚರ್ಚೆಯಲ್ಲಿ ಹರಿಬಿಡ್ತಾರೆ, ಕೆಲವು ಹಿತಾಸಕ್ತಿಗಳು ಸಮಾಜದಲ್ಲಿ ಇದ್ದೇ ಇರುತ್ತೆ ಅನ್ಸಲ್ಲಿ ಇರುತ್ತೆ, ಅವ್ರ ಬಗ್ಗೆ ನಾನೇನು ಟೀಕೆ ಮಾಡಕ್ಕೆ ಅಂತ ಹೋಗೋದಿಲ್ಲ. ಭಾರತೀಯ ಜನತಾ ಪಕ್ಷ ಅಂತ ಕೇಳಿದ್ರೆ ಯಾವುದೋ ಕೆಲವಕ್ಕೆ ಪರ, ಯಾವುದೋ ಕೆಲವುದಕ್ಕೆ ವಿರೋಧ ಅಂತ ಹೇಳ್ತಾ ಇರ್ತಾರೆ ಅನ್ಸತ್ತೆ. ಕಳೆದ 70 ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ. 1951ನೇ ಇಸ್ವಿಯಿಂದ ನಿರಂತರವಾಗಿ ಇದನ್ನ ನಡ್ಕೊಂಡು ಬರ್ತಾನೆ ಇರ್ತಾರೆ ಅನ್ಸತ್ತೆ. ಆ ಕಾರಣಕ್ಕೆ ಆ ಸಂಘಟನೆನೂ ಬದಲಾಗೋದಿಲ್ಲ, ಆ ಸಂಘಟನೆ ವಿಚಾರನೂ ಬದಲಾಗೋದಿಲ್ಲ, ಆ ಸಂಘಟನೆಯ ಸಂಕಲ್ಪ ಶಕ್ತಿ ಕೂಡ ಬದಲಾಗೋದಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಯಾವಾಗ ಸಾಮರ್ಥ್ಯ ಬಂತೋ, ಒತ್ತಡ ಹಾಕುವಂತಹ ಸಾಮರ್ಥ್ಯ ಬಂತೋ, ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನಿರ್ಣಯ ಮಾಡಿಸಬಹುದಾಗಿರ್ತಕ್ಕಂಥ ಸಾಮರ್ಥ್ಯ ಬಂದಾಗ ನಮ್ಮ ದೇಶದ ರಾಷ್ಟ್ರಾಧ್ಯಕ್ಷರಾಗದವರು ಡಾಕ್ಟರ್ ಅಬ್ದುಲ್ ಕಲಾಂ ಅವರು. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಯಾವಾಗಲೂ ಒಂದು ಹಣೆಪಟ್ಟಿ ಹಚ್ಚಿದ್ರು ಮುಸ್ಲಿಂ ವಿರೋಧಿ ಅಂತ. ಭಾರತೀಯ ಜನತಾ ಪಕ್ಷಕ್ಕೆ ಸ್ವತಂತ್ರವಾಗಿ ಬಹುಮತ ಸಿಕ್ಕಿದಾಗ, ರಾಷ್ಟ್ರಾಧ್ಯಕ್ಷರನ್ನ ತಾನೇ ಆಯ್ಕೆ ಮಾಡ್ಬೋದು ಅಂತಕ್ಕಂಥ ಸಾಮರ್ಥ್ಯ ಬಂದಾಗ ಭಾರತೀಯ ಜನತಾ ಪಕ್ಷ ಮೊದಲ ಆಯ್ಕೆ ಮಾಡಿಕೊಂಡಿದ್ದು ಸನ್ಮಾನ್ಯ ರಾಮನಾಥ್ ಕೋವಿಂದ್ರನ್ನ, ಒಬ್ಬ ದಲಿತ ಮುಖಂಡರನ್ನ, ಒಬ್ಬರು ವಕೀಲರನ್ನ, ಉತ್ತರ ಪ್ರದೇಶದ ಹಿರಿಯ ಮುಖಂಡರನ್ನ ಅಂತಲೇ. ಆದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ದಲಿತ ವಿರೋಧಿ ಅಂತಕ್ಕಂಥ ಹಣೆಪಟ್ಟಿಯನ್ನ ನಾವು 10 ಪೇಪರ್ ಓದಿದ್ರೆ 2 ಪೇಪರಲ್ಲಿ ಮಧ್ಯಪುಟದಲ್ಲಿ ನೋಡೇ ನೋಡ್ತೀವಿ ನಾವು ಒಂದ್ಸಲ ಅನ್ನ. 10 ಪೇಪರ್ ನೀವು ದಿನಕ್ಕೆ ತೆಗೆದ್ರೆ ಅದರಲ್ಲಿ 2 ಪೇಪರಲ್ಲಾದ್ರೂ ನಾವು ಮಧ್ಯದ ಪುಟದಲ್ಲಿ ವಾರದ 7 ದಿನ, ವರ್ಷಕ್ಕೆ 365 ದಿನ, ಕಳೆದ 70 ವರ್ಷಗಳಲ್ಲಿ ಅದು ಬರ್ದೇ ಬರಿತೀವಿ ಅಂತ ನೋಡೇ ನೋಡ್ತೀವಿ, ಓದಿಯೇ ಓದ್ತೀವಿ. ಭಾರತೀಯ ಜನತಾ ಪಕ್ಷಕ್ಕೆ ಎರಡನೇ ಸಲ ಅವಕಾಶ ಸಿಕ್ಕಿದಾಗ ಮತ್ತಷ್ಟು ಬಹುಮತದಿಂದ ಈ ಒಬ್ಬ ರಾಷ್ಟ್ರಾಧ್ಯಕ್ಷರನ್ನ ಆಯ್ಕೆ ಮಾಡಬಹುದು ಅನ್ನುವಂಥ ಪ್ರಸಂಗ ಬಂದಾಗ ಭಾರತೀಯ ಜನತಾ ಪಕ್ಷ ಆಯ್ಕೆ ಮಾಡಿದ್ದು ಶ್ರೀಮತಿ ದ್ರೌಪದಿ ಮುರ್ಮು ಅವ್ರನ್ನ, ಒಬ್ಬ ಆದಿವಾಸಿ ಜನಜಾತಿಗೆ ಸೇರಿರ್ತಕ್ಕಂಥ ಶಿಕ್ಷಿತ ಮಹಿಳೆಯನ್ನ, ಒರಿಸ್ಸಾದ ಒಬ್ಬ ಮಹಿಳೆಯನ್ನ ರಾಷ್ಟ್ರಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಅವರೆಲ್ಲರೂ ಗೌರವದ ಜಾಗವನ್ನ ಅಲಂಕರಿಸಿರುವಾಗ, ದೇಶದ ರಕ್ಷಣಾ ಪಡೆಯನ್ನ ಮುಂದುವರಿಸ್ತಾ ಇರುವಾಗ, ದೇಶದ ಗೌರವವನ್ನು ವಿದೇಶದಲ್ಲಿ ಹಂಚ್ತಾ ಇರುವಾಗ ಅವ್ರ ಸಮಾಜಕ್ಕೂ ಗೌರವ, ದೇಶಕ್ಕೂ ಗೌರವ, ಅವ್ರು ಬಂದಿರತಕ್ಕಂಥ ಮನೆಗಳಿಗೂ ಕೂಡ ಗೌರವ. ಆ ಗೌರವದಲ್ಲಿ ನಮಗೂ ಒಂದಷ್ಟು ಆನಂದ. ಹಾಗೆ ಇವತ್ತು ಆ ಥರದ ಒಂದು ಆನಂದದ ಸನ್ನಿವೇಶ ಒಂದ್ಸಲಿ ರಾಜಕೀಯದ ಪಕ್ಷದ ಚೌಕಟ್ಟಿನ ಮೀರಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಯಾಕಂದ್ರೆ ಇಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವ್ರನ್ನ ಇಷ್ಟಪಡ್ತಕ್ಕಂಥ, ಅವರನ್ನ ಪ್ರೀತಿಸ್ತಕ್ಕಂಥ, ಅವರವರನ್ನ ಗೌರವಿಸ್ತಕ್ಕಂಥ ನೂರಾರು ಜನ ಇವತ್ತು ಇಲ್ಲಿದ್ದಾರೆ. ಭಾರತೀಯ ಜನತಾ ಪಕ್ಷದ ರಾಜಕೀಯ ಚಟುವಟಿಕೆಗಳನ್ನ ಒಪ್ಪದೇ ಇರತಕ್ಕಂಥ ಅನೇಕ ದಲಿತ ಸಂಘಟನೆಗಳ ಅನೇಕ ಕಾರ್ಯಕರ್ತರು ಇಲ್ಲಿದ್ದಾರೆ ಒಂದ್ಸಲಿ. ನಮ್ಮೆಲ್ರಿಗೂ BJP ಗೂ ಕಾಮನ್ ಪಾಯಿಂಟ್ ಯಾರು? ಇಲ್ಲಿ ಬಂದಿರತಕ್ಕಂಥ ದಲಿತ ಸಮಾಜದ ದಲಿತ ಸಂಘಟನೆಯ ಅನೇಕ ಪ್ರಮುಖರಿಗೆ ಅದಕ್ಕೂ ಕಾಮನ್ ಪಾಯಿಂಟ್ ಯಾರು, ಸಮಾನ ಅಂಶ ಯಾರು? ಹಾಗೆ ಛಲವಾದಿ ನಾರಾಯಣ ಸ್ವಾಮಿ ಕುಟುಂಬಕ್ಕೆ ಮತ್ತು ಅವರಿಗೆ ಮಿತ್ರರು ಮತ್ತು ಸ್ನೇಹಿತರು ಅವ್ರಿಗೂ ಸಮಾನ ಅಂಶ ಯಾರು ಅಂತ ಕೇಳಿದ್ರೆ ಅದು ಛಲವಾದಿ ನಾರಾಯಣ ಸ್ವಾಮಿ ಅವರು. ಇವತ್ತು ನಮ್ಮೆಲ್ಲರ ಕಾಮನ್ ಪಾಯಿಂಟ್ ಯಾರು ಅಂತ ಕೇಳಿದ್ರೆ ಅದು ಛಲವಾದಿ ನಾರಾಯಣ ಸ್ವಾಮಿ ಅವರು. ಸಣ್ಣ ಚಾ ಬರೆದ್ರೆ ಜಾತಿ ಸೂಚಕ ಆಗುತ್ತೆ, ದೊಡ್ಡ ಚಾ ಬರೆದ್ರೆ ಗುಣಸೂಚಕ ಆಗುತ್ತೆ ಅನ್ನ. ಹಾಗೆ ನೀವು ಛಲವಾದಿ ಎರಡೂ ತರನೂ ಉಪಯೋಗಿಸ್ಬೋದು ಅನ್ಸಲ್ಲೇ ಅನ್ನ.
ಹಾಗೆ ಮುದ್ರಣ ಮಾಡಬೇಕಾದ್ರೆ ದೊಡ್ಡ ಅಕ್ಷರ ಮುದ್ರಣ ಮಾಡಿದ್ದಾರೆ. ಎರಡನೇ ಚ ಚ ಛ ಏನಿದೆ ಆ ಛಾನ್ ಮಾಡಿದ್ದಾರೆ. ಕಳೆದ 40 ವರ್ಷಗಳಿಂದ ಯಾವುದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರ ಹೆಸರಾಗಿದ್ದಾರೋ ಅದೇ ಅಕ್ಷರವನ್ನು ಇದರಲ್ಲಿ ಮುದ್ರಣ ಮಾಡಿದ್ದಾರೆ. ಇವತ್ತು ಈ ಜಾಗಕ್ಕೆ ಅವರು ಬರ್ಲಿಕ್ಕೆ ಕಾರಣ ಅವರ ಆ ಗುಣ, ಛಲದ ಆ ಗುಣ, ಈ ಗುಣ ಇಲ್ಲಿ ಬರ್ಲಿಕ್ಕೆ ಅವ್ರಿಗೆ ತಾಕತ್ ಕೊಟ್ಟಿರ್ತಕ್ಕಂಥ ಒಂದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಗುಣ ಇವತ್ತು. ಭಾರತ ರತ್ನ ಶ್ರದ್ಧೇಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಶಬ್ದಗಳನ್ನ ತನ್ನ ಭಾಷಣಗಳಲ್ಲಿ, ತನ್ನ ಗ್ರಂಥಗಳಲ್ಲಿ ಅನೇಕ ಕಡೆಗಳಲ್ಲಿ ಉಪಯೋಗಿಸ್ತಾರೆ. ಅವರು ಸಮಾಜವನ್ನು ಮೇಲೆತ್ತಬೇಕು ಅಂತಾದ್ರೆ ಮೂರು ಶಬ್ದಗಳನ್ನ ಸತತವಾಗಿ ಉಪಯೋಗಿಸ್ತಾರೆ. ಮೊದಲನೇದು ಶಿಕ್ಷಣ, ಓದ್ಬೇಕು ಅಂತ ಹೇಳಿ. ಅವರು ಎಲ್ಲೆಲ್ಲ ಅವಕಾಶ ಸಿಕ್ತೋ ಅಲ್ಲೆಲ್ಲ ಹೇಳ್ತಾ ಬಂದ್ರು, ಎಲ್ಲೆಲ್ಲ ಅವಕಾಶ ಸಿಕ್ತೋ ತಾನೂ ಓದ್ತಾ ಬಂದ್ರು ಅವರು, ಹೆಚ್ಚು ಕಡಿಮೆ ಕಡೆಯ ದಿನಗಳವರೆಗೆ ಓದ್ತಾ ಬಂದ್ರು ಅವರು. ಹಾಗೆ ಓದಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶವನ್ನ ತನ್ನ ಸಮಾಜಕ್ಕೆ ಸೃಷ್ಟಿ ಮಾಡ್ಲಿಕ್ಕೆ ಇರ್ತಕ್ಕಂಥ ಯಾವುದೇ ಅವಕಾಶವನ್ನ ಅವ್ರು ಕಳ್ಕೊಳ್ಳಿಲ್ಲ ಅಂತಲೇ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದು ಮೊದಲನೇದು ಶಿಕ್ಷಣ ಅಂತ, ಎರಡನೇದು ಅವ್ರು ಹೇಳಿದ್ ಸಂಘಟನೆ, ಒಟ್ಟಿಗಿದ್ರೆ ಮಾತ್ರ ಬಲ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ದಲಿತ ಚಳುವಳಿಯ ಪ್ರಮುಖರು ನಾವು ಆಲೋಚನೆ ಮಾಡ್ಬೇಕು ಅಂತಲೇ ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಅದನ್ನ ಸದಾಕಾಲಕ್ಕೂ ನೆನ್ಪಿಟ್ಕೊಂಡಿರ್ಬೇಕು ಅಂತಲೇ. ನಾವು ಒಟ್ಟಿಗಿದ್ರೆ ನಮ್ಗೆ ಹತ್ರ ಬಲ ಇದೆ, ಸಂಘಟನೆ ಇದ್ರೆ ನಮ್ಮ ಹತ್ರ ಬಲ ಇದೆ. ಸಂಘಟನೆ ಇಲ್ದಿದ್ರೆ ನಾವು ಸಂಘಟಿತರ ಆಗ್ಬಾರ್ದು ಅಂತ ಯೋಚನೆ ಮಾಡೋರು ಬಹಳ ಜನ ಇರ್ತಾರೆ. ಅವ್ರಿಗೆ ಆಹಾರ ಆಗ್ಬಾರ್ದು, ನಾವು ಸಂಘಟಿತರಾಗ್ಬೇಕು. ಬಾಬಾ ಸಾಹೇಬರು ಅದನ್ನ ಎರಡನೇ ಅಂಶವಾಗಿ ಹೇಳಿದ್ರು. ಯಾವಾಗ್ಲೂ ಸಮಾಜ ಮೇಲ್ ಬರಬೇಕು ಅಂತಾದ್ರೆ ತನ್ನ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ನಿರಾಕರಿಸ್ಕೊಳ್ಬೇಕು ಅಂತಾದ್ರೆ, ನಿವಾರಿಸ್ಕೊಳ್ಬೇಕು ಅಂತಾದ್ರೆ ಅದಕ್ಕೆ ಉಳಿದಿರ್ತಕ್ಕಂಥ ಅನೇಕ ಸಾಧನೆಗಳ ಜೊತೆಗೆ ತಾನು ಸಂಘಟಿತವಾಗಿದೆಯಾ, ಅನೇಕ ಕೆಲಸ ವಿಷಯಗಳ ಬಗ್ಗೆ ಒಂದು ಮನಸ್ಸಿನಿಂದ ನಾವು ಯೋಚನೆ ಮಾಡ್ತೀವ ಅಂತ ಅವ್ರು ಮಾಡ್ಬೇಕು ಅಂತ ಹೇಳಿದ್ರು. ಮಾಡ್ಲಿಕ್ಕೆ ಅವ್ರು ಆರಂಭ ಮಾಡಿದ್ರು, ಹಾಗಾಗಿ ಯಶಸ್ವಿ ಆದ್ರು. ಮೂರನೇದು ಅವ್ರು ಹೇಳಿದ ಸಂಘರ್ಷ ಅಂತ. ಎಲ್ಲಿ ಸಹಜವಾಗಿ ನ್ಯಾಯ ಸಿಗೋದಿಲ್ವಾ, ಅದು ಸಾಮಾಜಿಕನೇ ಇರ್ಬೋದು, ಶೈಕ್ಷಣಿಕನೇ ಇರ್ಬೋದು, ಆಡಳಿತಾತ್ಮಕವಾಗಿಯೇ ಇರೋದು, ಯಾವ ತರದೇ ಇರ್ಬೋದು ಅಂತಲೇ. ಸಹಜವಾಗಿ ನ್ಯಾಯ ಎಲ್ಲಿ ಸಿಗೋದಿಲ್ವೋ ಅಲ್ಲಿ ಸಂಘರ್ಷದ ದಾರಿಯನ್ನ ಹಿಡಿಲೇಬೇಕು ಅಂತ ಹೇಳಿದ್ರು ಅಂತಲೇ. ಹೀಗೆ ಈ ಮೂರು ಅಂಶಗಳನ್ನ ಅವ್ರು ಸದಾಕಾಲಕ್ಕೂ ಹೇಳ್ತಾ ಬಂದ್ರು. ಒಂದು ಶಿಕ್ಷಣ, ಎರಡನೇದು ಸಂಘಟನೆ, ಮೂರನೇದು ಸಂಘರ್ಷ ಅಂತಲೇ. ಆ ದಾರಿಯಲ್ಲಿ ತಮ್ಮ ಹೆಜ್ಜೆಗಳನ್ನ ಮುಂದಿಡ್ತಾ ಸಮಾಜಕ್ಕೂ ದಿಕ್ಕು ತೋರಿಸಿರ್ತಕ್ಕಂಥ ಹತ್ತಾರು ಜನ ಮುಖಂಡರು ಇವತ್ತಿನ ಈ ಕಾರ್ಯಕ್ರಮದಲ್ಲೂ ಇದ್ದೀರಿ. ಮುಂದಿನ ಕುರ್ಚಿಗಳಲ್ಲೂ ಕೂತಿದ್ದಾರೆ, ಸಭೆಯಲ್ಲೂ ಕೂತಿದ್ದಾರೆ, ಅನೇಕ ಹಿರಿಯರು ಅದರಲ್ಲಿ ವೇದಿಕೆ ಮೇಲೂ ಕೂಡ ಕೂತ್ಕೊಂಡಿದ್ದಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವ್ರದ್ದು ಅದರಲ್ಲೊಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ರಾಜಕೀಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆಸರು. ಈ ರಾಜ್ಯದಲ್ಲಿ ದಲಿತರ ಏಳಿಗೆಗೆ, ಶೋಷಿತರ ಏಳಿಗೆಗೆ ಅನೇಕ ತರ ಕೆಲಸ ಮಾಡಿದವರಿದ್ದಾರೆ. ಶೈಕ್ಷಣಿಕವಾಗಿ ಕೆಲಸ ಮಾಡಿದವರಿದ್ದಾರೆ, ಹ್ಯುಮ್ಯಾನಿಟೀಸ್ ಮಾನವೀಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥವ್ರಿದ್ದಾರೆ, ಆಡಳಿತದಲ್ಲಿ ಇದ್ದು ಕೆಲಸ ಮಾಡಿರ್ತಕ್ಕಂಥವ್ರಿದ್ದಾರೆ, ಸಮಾಜದಲ್ಲಿದ್ದು ಕೆಲಸ ಮಾಡಿದಂಥವ್ರಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿದ್ದು ಕೆಲಸ ಮಾಡಿರ್ತಕ್ಕಂಥವ್ರಿದ್ದಾರೆ. ಈ ತರದ ನೂರಾರು ಜನರ ಸಹಕಾರದಿಂದ ಅವ್ರಿಗೆ ಬೆಂಬಲವಾಗಿ ವ್ಯವಸ್ಥೆ ಕೂಡ ನಿಂತ್ಕೊಂಡಾಗ ಇವತ್ತು ನಾವು ಯಾವ ಜಾಗೃತಿಯನ್ನ ಕಾಣಿಸ್ತೀವೋ ಆ ಜಾಗೃತಿ ಇವತ್ತು ಸಮಾಜದಲ್ಲಿ ಇವರೆಲ್ಲರ ಕಾರಣಕ್ಕೆ ಇವತ್ತಿದೆ ಅಂತ.
ಅದರಲ್ಲಿ ಅನೇಕರು ದಲಿತ ಸಮಾಜಕ್ಕೆ ಸೇರಿದಂಥದ್ದು, ಹುಟ್ಟಿನಿಂದ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಇನ್ನು ಅನೇಕರು ಹುಟ್ಟಿನಿಂದ ದಲಿತ ಸಮಾಜಕ್ಕೆ ಸೇರದೆ ಇರ್ಬೋದು, ಆದ್ರೆ ಸಮಾಜದಲ್ಲಿ ಒಂದು ಅನ್ಯಾಯ ಇದೆ. ಅಸ್ಪೃಶ್ಯತೆ ಒಂದು ಅತ್ಯಂತ ಘೋರವಾಗಿರ್ತಕ್ಕಂಥ ಅನ್ಯಾಯ. ಬಹುಶಃ ಮನುಷ್ಯ ಮಾಡ್ಬೋದಾಗಿರ್ತಕ್ಕಂಥ ಪಾಪಗಳಲ್ಲಿ ಅತ್ಯಂತ ದೊಡ್ಡ ಪಾಪ ಅಂತ ಹೇಳಿದ್ರೆ ಅದ್ರಲ್ಲಿ ಮೊದಲನೇ ಹೆಸರು ಬರಿಬೋದಾಗಿರೋದು ಅಸ್ಪೃಶ್ಯತೆ ಅಂತ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘಚಾಲಕರು ಹೇಳಿದ್ರು, ಮೂರನೇ ಸರ್ಸಂಘಚಾಲಕರು ಬಾಳಾ ಸಾಹೇಬರು, ಅಸ್ಪೃಶ್ಯತೆ ತಪ್ಪು ಅಲ್ಲ ಅಂತಾದ್ರೆ ಇನ್ಯಾವುದು ತಪ್ಪೇ ಅಲ್ಲ ಅಂತ ಹೇಳಿದ್ರು ಅಂತ. ಹಾಗೆ ಅತ್ಯಂತ ದೊಡ್ಡ ತಪ್ಪು, ಅದರ ವಿರುದ್ಧ ಜಾಗೃತಿಯನ್ನ ಅನೇಕರು ದಲಿತರು ಅಲ್ಲದೆ ಇರ್ತಕ್ಕಂಥವ್ರು ಸಮಾಜದಲ್ಲಿ ಮೂಡಿಸುವಂತ ಪ್ರಯತ್ನ ಪಟ್ರು ಅಂತ. ಯಾಕಂದ್ರೆ ಇದು ಸರಿ ಹೋಗ್ಬೇಕು ಅಂದ್ರೆ ಇಡೀ ಸಮಾಜ ಪರಿವರ್ತನೆ ಆಗ್ಬೇಕು ಅಂತ ಹೇಳಿದ್ರು. ಮಾತಾಡ್ತಾ ಕುದ್ಮುಲ್ ರಂಗರಾಯರ ಸ್ಮರಣೆ ಕೂಡ ಈ ವೇದಿಕೆಯಲ್ಲಿ ಆಯ್ತು ಅಂತ. ಮಂಗಳೂರಿನಲ್ಲಿ ನೀವು PVSBD ಸರ್ಕಲ್ಗೆ ಹೋದ್ರೆ ಅಲ್ಲೊಂದು 4 ಹೆಜ್ಜೆ ಎಡಕ್ಕೆ ಹೋದ್ರೆ ಅವ್ರು ಸ್ಥಾಪನೆ ಮಾಡಿರ್ತಕ್ಕಂಥ ಹಾಸ್ಟೆಲ್ ಕೂಡ ಇದೆ, ಅವ್ರದ್ದೊಂದು ಪುಟ್ಟದಾಗಿರ್ತಕ್ಕಂಥ ಮೂರ್ತಿ ಕೂಡ ಇದೆ. ಅವ್ರು ಈ ಸಮಾಜಕ್ಕೆ ಸೇರಿದವರಲ್ಲ, ಆದ್ರೆ ತನ್ನ ಸುತ್ತಮುತ್ತ ಅನ್ಯಾಯ ನಡೀತಾ ಇರೋದನ್ನ ನೋಡ್ಬಿಟ್ಟು ನಾನು ಈ ಅನ್ಯಾಯಕ್ಕೆ ಒಂದ್ ಸ್ವಲ್ಪ ಆದ್ರೂ ಪರಿಹಾರ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಸಮಸ್ಯೆಯನ್ನು ಉಪಯೋಗಿಸ್ಕೊಳ್ಳೋರು ಬಹಳ ಜನ ಸಿಗ್ತಾರೆ. ಒಂದ್ಸರಿ ನಾ ಹೇಳಿದ್ನಲ್ಲ, 10 ಪೇಪರ್ ತೆಗೆದ್ರೆ ಅದರಲ್ಲಿ 2 ಪೇಪರ್ನಲ್ಲಿ ಏನೋ ಒಂದು ಬರ್ದಿರ್ತಾರೆ ಅಂತ, ದಲಿತ ವಿರೋಧಿ ಅಂತ ಬರ್ದಿರ್ತಾರೆ ಅಂತ. ಇವರೆಲ್ಲರೂ ಕೂಡ ಈ ಸಮಸ್ಯೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥವ್ರು, ಈ ಸಮಾಜವನ್ನ ಉಪಯೋಗಿಸ್ಕೊಳ್ತಕ್ಕಂಥವ್ರು, ಇದನ್ನೊಂದು ಮೆಟ್ಲಾಗಿ ಉಪಯೋಗಿಸ್ಕೊಳ್ತಕ್ಕಂಥವ್ರು. ಇದಕ್ಕೆ ಮೆಟ್ಲಾಗಕ್ಕೆ ಇವ್ರು ಯಾರು ತಯಾರಿಲ್ಲ, ಸಮಾಜಕ್ಕೆ ಮೆಟ್ಲಾಗಕ್ಕೆ ಇವ್ರು ಯಾರು ತಯಾರಿಲ್ಲ. ಸಮಾಜವನ್ನ ಮೆಟ್ಲಾಗಿ ಮೆಟ್ಟಿ ಅದರ ಮುಖಾಂತರ ಮೇಲೆ ಹೋಗಿರ್ತಕ್ಕಂಥವ್ರು ಇವತ್ತು ನಾವು ನೋಡ್ತೀವಿ ಒಂದ್ಸಲ. ಆ ತರದ ವ್ಯಕ್ತಿಗಳನ್ನ ಅನೇಕ ರಾಜಕೀಯ ಪಕ್ಷಗಳಲ್ಲಿ, ಅನೇಕ ಸಾಮಾಜಿಕ ಸಂಘಟನೆಗಳಲ್ಲಿ ನಾವು ನೋಡ್ತೀವಿ ಒಂದ್ಸಲಿ. ಆದ್ರೆ ಅಂಥವರಿಂದ ಸಮಾಜಕ್ಕೆ ಯಾವತ್ತೂ ಲಾಭ ಆಗ್ಲಿಲ್ಲ ಒಂದ್ಸಲಿ. ಅನೇಕ ಸರಿ ನಾವು ಮರೀಚಿಕೆ ಹಿಂದೆ ಹೋಗ್ತೀವಲ್ಲ ಒಂದ್ಸಲಿ, ಸೀತಾಮಾತೆ ಆ ಚಿನ್ನದ ಜಿಂಕೆ ಹಿಂದೆ ಹೋದಾಗೆ ಅಥವಾ ಮರಳು ಭೂಮಿಯಲ್ಲಿ ಮರೀಚಿಕೆ ಹಿಂದೆ ಹೋದಾಗೆ ಅನೇಕ ಸಲ ನಾವು ಕೂಡ ತಾತ್ಕಾಲಿಕವಾಗಿ ಮರೀಚಿಕೆ ಹಿಂದೆ ಹೋಗ್ತೀವಿ ಒಂದ್ಸಲಿ, ಆ ಬಣ್ಣದ ಮಾತುಗಳಿಗೆ ಮರಳಾಗಿ ಅಥವಾ ಯಾವುದೋ ಒಂದು ಆವೇಶಕ್ಕೊಳಗಾಗಿ. ಆದ್ರೆ ಯಾವಾಗ ಮನಸ್ಸು ಮಾಗುತ್ತೋ, ವ್ಯಕ್ತಿತ್ವ ನಿಧಾನಕ್ಕೆ ಮಾಗಕ್ಕೆ ಆರಂಭ ಆಗುತ್ತೋ, ಅವಾಗ ಇದರಿಂದಲ್ಲ, ನಾವ್ ಎಲ್ಲಿ ನಿಜಾಯತಿ ಇದೆಯೋ, ಎಲ್ಲಿ ಪ್ರಾಮಾಣಿಕತೆ ಇದೆಯೋ ಅಲ್ಲಿ ನಾವು ಹೋದ್ರೆ ಮಾತ್ರ ಬದಲಾವಣೆ ಸಾಧ್ಯ ಅಂತ ಎಲ್ರಿಗೂ ಅನ್ನಿಸ್ಲಿಕ್ಕೆ ಆರಂಭ ಆಗುತ್ತೆ. ಯಾರೋ ಒಬ್ರಿಗಲ್ಲ, ಎಲ್ರಿಗೂ ಅನ್ನಿಸ್ಲಿಕ್ಕೆ ಆರಂಭ ಆಗತ್ತೆ. ಆ ಘಟ್ಟದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಬಂದ್ರು. ಮನಸ್ಸು ಮಾಗಿದಾಗ ವ್ಯಕ್ತಿತ್ವ ನಿಧಾನಕ್ಕೆ ಪಕ್ವವಾಗಿ ಸರಿ ತಪ್ಪು ಅನ್ನೋದು 100% ಗೊತ್ತಾಗ್ಲಿಕ್ಕೆ ಆರಂಭ ಆದಾಗ ಅವ್ರಿಗೆ ಗೊತ್ತಾಯ್ತು, ಅವ್ರಿಗೆ ನಾಟಕ ಎಲ್ಲಿದೆ, ಪ್ರಾಮಾಣಿಕತೆ ಎಲ್ಲಿದೆ ಅಂತ ಗೊತ್ತಾಯ್ತು. ಪ್ರಾಮಾಣಿಕತೆ ಇರ್ತಕ್ಕಂಥ ಜಾಗಕ್ಕೆ ಬರ್ತಾರೆ. ಇವತ್ತು ವೈಯಕ್ತಿಕವಾಗಿ ಅವ್ರ ಏಳಿಗೆ ಆಗಿದೆ, ಆದ್ರೆ ಅದಕ್ಕಿಂತ ಬಹಳ ದೊಡ್ಡದು ಅವ್ರ ಮುಖಾಂತರ ಇವತ್ತು ಸಮಾಜದ ಏಳಿಗೆಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ವೇಗ ಸಿಕ್ಕಿದೆ ಇವತ್ತು.
ಬೇಗ ಸಿಕ್ಕಿದೆ. ಅವ್ರು ವೈಯಕ್ತಿಕವಾಗಿ ದೊಡ್ಡವರಾಗಬೇಕು. ನಾನು ನಿಮ್ಮೆಲ್ಲರ ಜೊತೆ ಪೂಜ್ಯ ಸ್ವಾಮೀಜಿಗಳ ಜೊತೆ ಸೇರ್ಕೊಂಡು ನಾನು ಕೂಡ ಅವ್ರಿಗೆ ಭಗವಂತನ ಆಶೀರ್ವಾದ ಇರಲಿ, ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ, ಇನ್ನಷ್ಟು ಮತ್ತಷ್ಟು ದೊಡ್ಡವರಾಗಕ್ಕೆ ಅಂತ ನಾನು ಹಾರೈಸ್ತೀನಿ ಅಂತಲ್ಲಿ. ಆದ್ರೆ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಅದಕ್ಕಿಂತ ನನಗೆ ಆನಂದ ಜಾಸ್ತಿ ಆಗೋದು ಅವ್ರ ಕಾರಣಕ್ಕೆ ಇನ್ನು 10 ಜನ ದೊಡ್ಡವರಾದಾಗ, ಅವ್ರ ಕಾರಣಕ್ಕೆ ಸಮಾಜಕ್ಕೆ ನ್ಯಾಯ ಸಿಕ್ಕಿದಾಗ, ಅವ್ರ ಕಾರಣಕ್ಕೆ ಸಮಾಜದ ಉನ್ನತಿಗೆ BJP ಯ ಒಳಗೂ ಸಮಾಜದ BJP ಯ ಹೊರಗೂ ಎರಡೂ ಕಡೆಗಳಲ್ಲಿ ಅವರು ಅದಕ್ಕೆ ಧ್ವನಿಯಾದಾಗ ಅದಕ್ಕಿಂತ ಜಾಸ್ತಿ ಆನಂದ ನಮ್ಗಾಗುತ್ತೆ, ಅದಕ್ಕಿಂತ ಜಾಸ್ತಿ ಆನಂದ ನನಗೆ ವೈಯಕ್ತಿಕವಾಗಿ ಆಗುತ್ತೆ ಅಂತಲೇ ಅದನ್ನ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇವತ್ತು ನಮ್ಮೆಲ್ಲರ ಹತ್ರ ಇದೆ ಅಂತಲೇ. ಒಂದು ಹೇಳಿದ್ರು ರುದ್ರಯ್ಯನವರು ಕೂಡ ಮಾತಾಡ್ತಾ ಹೇಳಿದ್ರು, ವೆಂಕಟಸ್ವಾಮಿಯವರು ಕೂಡ ಮಾತಾಡ್ತಾ ಹೇಳಿದ್ರು, ಸಮಾಜ, ದೇಶ, ಜಗತ್ತು ಒಂದು ಸಂಕ್ರಮಣದ ಕಾಲದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಲ್ಲಿ ಇವತ್ತು ಬಂದು ನಿಂತ್ಕೊಂಡಿದೆ ಅಂತಲ್ಲಿ, ಟರ್ನಿಂಗ್ ಪಾಯಿಂಟ್ ಅಲ್ಲಿ ಬಂದು ನಿಂತ್ಕೊಂಡಿದೆ. ಒಟ್ಟಿಗೆ ಇರಬೇಕು, ಒಟ್ಟಿಗೆ ಮುಂದೆ ಹೋಗ್ಬೇಕು, ಎಲ್ಲರ ಏಳಿಗೆ ಆಗ್ಬೇಕು ಅಂತಕ್ಕಂಥ ಶಕ್ತಿಗಳು ಇವತ್ತು ಜಗತ್ತಲ್ಲಿ ಸಮಾಜದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ. ಹಾಗೆ ಒಡಿಬೇಕು, ಒಡೆದ್ರೆ ಅಲ್ಲಿ ನಮ್ ಬೇಳೆ ಬೇಯಿಸ್ಕೊಳ್ಬೋದು ಅನ್ನುವಂಥವ್ರ ಸಂಖ್ಯೆ ಕೂಡ ನಿಧಾನಕ್ಕೆ ಅದು ಅನೇಕ ರೀತಿಯಲ್ಲಿ ಅದು ಮೇಲ್ ಬರ್ತಾ ಇರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇವತ್ತಿದ್ದೀವಿ ಅಂತದ್ದೇ. ಇವತ್ತು ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ, ಆಗ್ತಾ ಇರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆಗಳಲ್ಲಿ ಬೆಳವಣಿಗೆಗಳು, ಎಲ್ರಿಗೂ ಸಹಜವಾಗಿ ಸಿಗ್ತಾ ಇರ್ತಕ್ಕಂಥ ಅವಕಾಶಗಳು ಇವತ್ತು ಆಪರ್ಚುನಿಟಿ ಅಂತ ಏನಿದೆ ಎಲ್ರಿಗೂ ಕೂಡ ಸಹಜವಾಗಿ ಸಿಗುವಂತ ಕಾಲ ಬಂದಿದೆ ನಮ್ಗೆ ಇವತ್ತು. ನಿಧಾನಕ್ಕೆ ಶಿಕ್ಷಣದ ವ್ಯವಸ್ಥೆಗಳೇನಿದಾವೆ ಅದು ಕೂಡ ಎಲ್ರಿಗೂ ಸಿಗ್ತಕ್ಕಂಥ ಒಂದು ದಿನಗಳು ನಾವು ನೋಡ್ತಾ ಇದೀವಿ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ಧ್ಯೇಯದ ವಿಚಾರದ ಶಬ್ದ ಆಗಿರ್ತಕ್ಕಂಥ ಒಂದು ನಂಬಿಕೆಯ ವಿಷಯವಾಗಿದ್ದಂಥ ಅಂತ್ಯೋದಯವನ್ನ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಕ್ಕಂಥ ಶಬ್ದದ ಜೊತೆಗೆ ಮತ್ತಷ್ಟು ಆಗ್ರಹದ ಜೊತೆಗೆ ಇವತ್ತು ಅವರು ಸ್ವತಃ ಸರ್ಕಾರದ ನೆಲೆಯಲ್ಲೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಒಂದು ಕಡೆಯಿಂದ ಸಮಾಜ 100ಕ್ಕೆ 100 ತೆರೆದುಕೊಳ್ತಾ ಇದೆ, ಇನ್ನೊಂದು ಕಡೆಯಿಂದ ಅವಕಾಶಗಳು ಅದು ಮುಕ್ತವಾಗ್ತಾ ಇದೆ, ಮತ್ತೊಂದು ಕಡೆಯಿಂದ ವ್ಯವಸ್ಥೆಗಳದು ನ್ಯಾಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಸರ್ಕಾರ ಇರ್ಬೋದು, ಆಡಳಿತ ಇರ್ಬೋದು, ಅದು ಕೂಡ 360 ಡಿಗ್ರಿ 360 ಡಿಗ್ರಿ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ಸ್ಥಿತಿಯ ಸಂದರ್ಭದಲ್ಲಿ ಕರ್ನಾಟಕದ ರಾಜಕೀಯದ ಅತಿ ಮಹತ್ವಪೂರ್ಣ ಜಾಗದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರು ಬಂದು ಕೂತ್ಕೊಂಡಿದ್ದಾರೆ ಅಂತಾರೆ. ವಿಧಾನ ಪರಿಷತ್ತಿನ ನಾಯಕರ ಸ್ಥಾನ ಅದು ತುಂಬಾ ಮಹತ್ವದ ಜಾಗ, ಅನೇಕ ವಿಷಯಗಳಿಗೆ ಧ್ವನಿ ಆಗ್ಬೋದಾಗಿರ್ತಕ್ಕಂಥ ಜಾಗ. ಹಾಗೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಕೂಡ ಆಡಳಿತದಲ್ಲಿ ಕೆಲವು ಸರಿ ಇರ್ಬೋದು, ಆಡಳಿತದಲ್ಲಿ ಇಲ್ಲದೆ ಇರ್ಬೋದು. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಅನ್ಯಾಯದ ವಿರುದ್ಧ ಅಥವಾ ಸಮಾಜದ ಏಳಿಗೆಗೋಸ್ಕರ ಸ್ವರ ಎತ್ತತಕ್ಕಂಥ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ವ್ಯವಸ್ಥೆ, ಇವತ್ತು ಅದರಲ್ಲಿ ಒಂದು ಅತಿ ದೊಡ್ಡದಾಗಿರ್ತಕ್ಕಂಥ ಜಾಗಕ್ಕೆ, ಅಥವಾ ನಾನಾಗ್ಲೇ ಹೇಳಿದ್ನಲ್ಲ, 2 ಪುಟಗಳಲ್ಲಿ 10 ಪತ್ರಿಕೆಯಲ್ಲಿ 2 ಪುಟದವ್ರು ಬರದೇ ಬರೀತಾರೆ ಅಂತ, ಹಾಗೆ ನೀವು ಎಲ್ಲಾ ಕಡೆ ಪ್ರವೇಶ ಇದೆ, ಗರ್ಭಗುಡಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರಲ್ಲ, ಆ ತರ ಗರ್ಭಗುಡಿಗೆ ಬಂದು ಕೂತಿದ್ದಾರೆ ಅವರು.
ಈ ಗರ್ಭಗುಡಿಗೆ ಪ್ರವೇಶ ಇಲ್ಲ ಅಂತ ಯಾರು ವಾದ ಮಾಡಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರು ಗರ್ಭಗುಡಿಗೆ ಬಂದು ಪ್ರತಿಷ್ಠಾಪಿತರಾಗಿದ್ದಾರೆ. ಈಗ ಅಲ್ಲಿಂದ ಅವ್ರು ನ್ಯಾಯ ಕೊಡ್ಬೋದಾಗಿರ್ತಕ್ಕಂಥ ಪಕ್ಷದ ಎಲ್ಲ ವ್ಯವಸ್ಥೆ ಒಳಗೆ ಬಂದು ಕೂತ್ಕೊಂಡಿದ್ದಾರೆ, ಶಾಸಕಾಂಗ ಪಕ್ಷದ ಎಲ್ಲ ವ್ಯವಸ್ಥೆ ಒಳಗೂ ಕೂಡ ಇವತ್ತು ಅವ್ರು ಬಂದು ಕೂತ್ಕೊಂಡಿದ್ದಾರೆ ಅಂತಲೇ. ಇವತ್ತು ಅವ್ರಿಗೆ ಮತ್ತಷ್ಟು ಅವಕಾಶಗಳನ್ನ ಜೋಡಿಸ್ತಾ, ಅವ್ರಿಗೆ ಮತ್ತಷ್ಟು ಕೈ ಜೋಡಿಸ್ತಾ ನಾವೆಲ್ಲರೂ ಕೂಡ ಸಮಾಜದ ಏಳಿಗೆಗೋಸ್ಕರ ಅವ್ರು ಇನ್ನಷ್ಟು ಹೆಚ್ಚು ಕೆಲಸ ಮಾಡಲಿ ಅಂತಕ್ಕಂಥ ಹಾರೈಕೆ ಮಾತ್ರ ಅಲ್ಲ, ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಸಹಕಾರವನ್ನು ಕೂಡ ನಾವೆಲ್ಲರೂ ಕೊಡಬೇಕಾಗಿರ್ತಕ್ಕಂಥ ದಿನಗಳಲ್ಲಿ ನಾವಿವತ್ತು ಕೂತ್ಕೊಂಡಿದ್ದೀವಿ ಅಂತಲೇ. ಪೂಜ್ಯ ಸ್ವಾಮೀಜಿಗಳು ಅವರ ಆಶೀರ್ವಚನ ಕೂಡ ಆಗೋದಿದೆ. ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಕೂಡ ತನ್ನ ಮಾತುಗಳನ್ನ ಹೇಳಿದ್ದಾರೆ. ಗೋವಿಂದ ಕಾರಜೋಳ ಅವರು ಕೂಡ ಅಧ್ಯಕ್ಷ ಸ್ಥಾನದಿಂದ ಮಾತಾಡುವಂತವರಿದ್ದಾರೆ ಅಂತಲೇ. ಹಾಗಾಗಿ ನನ್ನ ಮಾತನ್ನು ತುಂಬಾ ಬೆಳೆಸ್ತೀನಿ ಅಂತ ಹೋಗೋದಿಲ್ಲ. ನಾನು ಆಗ್ಲೇ ಒಂದು ವಾಕ್ಯವನ್ನ ಏನ್ ಸ್ಪರ್ಶ ಮಾಡಿದೆ ಮತ್ತೆ ಅದನ್ನ ಮಾತ್ರ ಸ್ಪರ್ಶ ಮಾಡಿ ನನ್ನ ಮಾತನ್ನು ನಾನು ಮುಕ್ತಾಯ ಮಾಡ್ತೀನಿ ಅಂತಲೇ. ಸಂಘಟನೆ ಅನ್ನೋ ಶಬ್ದವನ್ನ ಮತ್ತೆ ಪ್ರಸ್ತಾಪ ಮಾಡ್ತೀನಿ ನಾನು. ನಾನು ಇದಕ್ಕೆ ಮುಂಚೆನೂ ಕೂಡ ಅನೇಕ ವೇದಿಕೆಗಳಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ ಅಂತಲೇ. ಕರ್ನಾಟಕದಲ್ಲಿ ಎರಡು ಸಂಘಟನೆಗಳು, ನಾ ಹೇಳಿದ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಆದ್ರೆ ಇಷ್ಟ ಆಗದೆ ಇದ್ರು ಯೋಚನೆ ಮಾಡಿ ಅಂತ ಕೈ ಮುಗಿದು ಕೇಳ್ತೀನಿ. ಎರಡು ಸಂಘಟನೆಗಳು ನಿರಂತರವಾಗಿ ಅನೇಕರ ತಂತ್ರಕ್ಕೆ, ಅನೇಕರ ಷಡ್ಯಂತ್ರಕ್ಕೊಳಗಾಗಿ ಅದು ಸಣ್ಣ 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 ಸಣ್ಣದಾಗ್ತಾ ಬಂತು ಅಂತ. ಹಾಗಾಗಿ ಅವುಗಳಿಂದ ಏನ್ ಬಹಳ ಲಾಭ ಸಮಾಜಕ್ಕೆ ಆಗ್ಬೇಕಾಗಿತ್ತು ಅದಾಗ್ಲಿಲ್ಲ. ಅದರಲ್ಲಿ ಒಂದು ರೈತ ಸಂಘಟನೆಗಳು, ಎರಡನೇ ದಲಿತ ಸಂಘಟನೆಗಳು. ಯಾರ್ಯಾರಿಗೋ ಸಾಧನರಾತ್ರ. ಇವತ್ತು ನಮ್ಮ ರಾಜ್ಯದಲ್ಲಿ ಎಷ್ಟು ರೈತ ಸಂಘಟನೆಗಳಿದಾವೆ ಅಂತ ಕೇಳಿದ್ರೆ ಇದನ್ನ ನಾನು ಟೀಕೆ ಮಾಡ್ತಾ ಇಲ್ಲ. ಯಾರಿಗಾದ್ರೂ ಇದು ಟೀಕೆ ಅಂತ ಅನ್ಸಿದ್ರೆ ದಯವಿಟ್ಟು ತೆಗೆದ್ಬಿಡಿ. ಇದನ್ನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನಾನು ದುಃಖದಿಂದ ಹೇಳ್ತಾ ಇದ್ದೀನಿ ಅಂತ. ಹೀಗೆ ಆಗ್ಬಾರ್ದಾಗಿತ್ತು ಅಂತ ಅನೇಕ ಸಲ ಅನ್ಸುತ್ತಲ್ಲ, ಹಾಗೆ ಈಗ ಆಗ್ಬಾರ್ದಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಇವತ್ತು ನಮ್ಮ ರಾಜ್ಯದಲ್ಲಿ ಎಷ್ಟು ರೈತ ಸಂಘ ಇದೆ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ ಅನ್ಸಲ್ಲ. ಎಷ್ಟು ಅಕಸ್ಮಾತ್ ಒಂದೇ ರೈತ ಸಂಘ ಇದ್ದಿದ್ರೆ ಇವತ್ತು ನಮ್ಮ ರಾಜ್ಯ ಹೇಗಿರ್ತಿತ್ತು, ನಮ್ಮ ರಾಜ್ಯದ ರೈತರ ಸ್ಥಿತಿ ಹೇಗಿರ್ತಿತ್ತು, ಅಥವಾ ನಮ್ಮ ರಾಜ್ಯದ ರೈತರ ಧ್ವನಿ ಹೇಗಿರ್ತಿತ್ತು ಅನ್ನೋದನ್ನ ಯೋಚನೆ ಮಾಡಿ ಅಂತ. ಹಾಗೆ ಸಂಘಟನೆಗಳೇನೆ ಅನೇಕ ಆಗ್ಬೋದು ಅಂತಲೇ. ಹಾಗೆ ಧ್ವನಿಯು ಕೂಡ ದಲಿತ ಅನೇಕ ಸಂಘಟನೆಗಳು, ದಲಿತ ಸಂಘಟನೆಗಳದ್ದು ಧ್ವನಿ ಕೂಡ ಅನೇಕ ಆಗ್ಬಿಟ್ಟಿದೆ ಅಂತಲೇ. ಧ್ವನಿ ಏಕ ಆಗಿರ್ಬೇಕು. ಸಂಘಟನೆ ಭೌಗೋಳಿಕ ಕಾರಣಕ್ಕೆ ಬೇರೆ ಬೇರೆ ಆಗ್ಬಹುದು, ಸಂಘಟನೆ ವ್ಯಕ್ತಿಗಳ ಕಾರಣಕ್ಕೆ ಬೇರೆ ಬೇರೆ ಆಗ್ಬೋದು ಒಂದಲ್ಲಿ. ಆದ್ರೆ ಧ್ವನಿ ಒಂದೇ ಇರುತ್ತಾ? ಧ್ವನಿ ಒಂದೇ ಇರಬೇಕು ಅಂತ ಇಷ್ಟಪಡ್ತಕ್ಕಂಥ, ಧ್ವನಿ ಒಂದೇ ಇರ್ಲಿಕ್ಕೆ ಸಹಾಯಕ ಆಗ್ಬೋದಾಗಿರ್ತಕ್ಕಂಥ, ಏನನ್ ಬೇಕಾದ್ರೂ ಮಾಡಕ್ ಸಿದ್ಧ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಇವತ್ತು ಎರಡು ಸಂಘಟನೆಗಳು ಏನ್ ಅನೇಕ ಕವಲುಗಳಾಗಿ ಒಡೆದಿದೆಯೋ ಇವೆಲ್ಲ ಒಟ್ಟಿಗೆ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಆಶಯವನ್ನು ಹೇಳಿದ್ರಲ್ಲ ಅಂತಲ್ಲಿ, ಸಮಾಜವನ್ನು ಮೇಲೆ ಎತ್ತಬೇಕು ಅಂತ ಆದ್ರೆ ಮೊದಲನೇ ವ್ಯಕ್ತಿ ಶಿಕ್ಷಣ ಆಗ್ಬೇಕು, ಹಾಗೆ ಎರಡನೇ ಸಮಾಜ ಸಂಘಟಿತ ಆಗ್ಬೇಕು.
ಆ ಸಂಘಟನೆ ಅಂತಕ್ಕಂಥ ಶಕ್ತಿ ಏನಿದೆ ಅದು ಒಟ್ಟಾಗಿದ್ದಾಗ ಅಂತ ಸಂಘೇ ಶಕ್ತಿ ಕಲವು ಯುಗ ಏನ ಒಟ್ಟಿಗೆ ಇದ್ರೆ ಕಲಿಯುಗದಲ್ಲಿ ಬಲ ಅಂತ. ಎಷ್ಟೇ ಭಿನ್ನಮತ ಇರ್ಬೋದು ನಮ್ಮ ಹತ್ರ, ಎಷ್ಟೇ ಆಕಾಂಕ್ಷೆಗಳಿರ್ಬೋದು, ಯಾವ್ದು ಬೇಕಾದ್ರೆ ಇರ್ಬೋದ, ಆದ್ರೆ ಸಂಘೇ ಶಕ್ತಿ ಕಲವು ಯುಗೆ, ಒಟ್ಟಿಗೆ ಇದ್ರೆ ಕಲಿಯುಗದಲ್ಲಿ ಅದೊಂದು ಶಕ್ತಿ. ಕಲಿಯುಗದಲ್ಲಿ ಭಗವಂತ ಬರ್ತಾರೆ ಅಂತ ಏನಿಲ್ಲ ಅಂತ. ಕಲಿಯುಗದಲ್ಲಿ ಭಗವಂತ ಹೇಳ್ತಾನೆ, ಎಲ್ಲಿ ಒಟ್ಟಿಗೆ ಇದ್ದಾರೋ ಜನ ಅಲ್ಲಿ ನಾನು ಇರ್ತೀನಿ, ಒಟ್ಟಿಗಿದ್ದು ಒಳ್ಳೇದು ಎಲ್ಲೋ ಯೋಚನೆ ಮಾಡ್ತಾರೋ ಅಲ್ಲಿ ನಾನು ಇರ್ತೀನಿ. ಹೀಗೆ ಇವತ್ತು ಆ ಸಂಕ್ರಮಣದ ಕಾಲದಲ್ಲಿ ನಾನು ಮತ್ತೊಂದ್ಸಲಿ ಇಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರ ಅಭಿನಂದನಾ ಸಮಾರಂಭವನ್ನ ಒಂದು ನೆಪವಾಗಿ ಇಟ್ಕೊಂಡು ಒಂದ್ಸಲಿ ಮತ್ತೊಂದ್ಸಲಿ ನಾನು ಸಮಾಜದ ಎಲ್ಲ ಬಂಧುಗಳಲ್ಲಿ ನಾನು ಮನವಿ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಪಡ್ತೀನಿ. ಒಂದ್ಸಲಿ ನಮ್ಮ ಸಂಘಟನೆ ಮತ್ತಷ್ಟು ಗಟ್ಟಿ ಆಗ್ಬೇಕು. ಯಾರೋ ಕೆಲವು ವ್ಯಕ್ತಿಗಳಿಗೋಸ್ಕರ ನಾವು ಸಂಘಟಿತರಾಗಬೇಕಾಗಿರೋದಲ್ಲ ಅನ್ಸಲ್ಲ. ಅನ್ಯಾಯದ ವಿರುದ್ಧ ಹೋರಾಟಕ್ಕೂ ನಾವು ಸಂಘಟಿತರಾಗಿರ್ಬೇಕು, ಸಮಾಜದ ಏಳಿಗೆಗೋಸ್ಕರ ಕೂಡ ನಾವು ಸಂಘಟಿತರಾಗಬೇಕು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತರೋದ್ರಲ್ಲಿ ನಮ್ದು ರಾಜಕೀಯ ಭಿನ್ನತೆ ಇಲ್ಲ, ಇದು ಸ್ಪಷ್ಟ ಆಗ್ಬೇಕು ಅಂತಲೇ. ಸಮಾಜದ ಉನ್ನತಿಯ ವಿಷಯದಲ್ಲೂ ನಾವು ರಾಜಕೀಯ ಭಿನ್ನತೆಯನ್ನು ತೋರ್ಪಡಿಸೋದಿಲ್ಲ ಅಂತಕ್ಕಂಥ ಸಂಕಲ್ಪ ಇರ್ತಕ್ಕಂಥ ನೂರಾರು ಮುಖಂಡರುಗಳು ಇವತ್ತು ಒಟ್ಟಾಗಬೇಕಾಗಿರ್ತಕ್ಕಂಥ ಕಾಲ ಬಂದಿದೆ ಅನ್ಸಲೆ. ಇವತ್ತಿನ ಈ ಸನ್ಮಾನ ಸಮಾರಂಭದಲ್ಲಿ ನನಗೆ ಆನಂದ ಆಗಿದೆ ಏನು ಅಂತ ಕೇಳಿದ್ರೆ, ನಾನು ಆಗ್ಲೇ ಹೇಳಿದೆ, ಅದನ್ನು ಉಲ್ಲೇಖ ಮಾಡ್ತಾ ಪ್ರಾರಂಭದಲ್ಲೇ ಹೇಳಿದೆ, ಭಾರತೀಯ ಜನತಾ ಪಕ್ಷವನ್ನು ಒಪ್ಪದೇ ಇರ್ತಕ್ಕಂಥ ಬಹಳ ಜನ ಕೂಡ ಬಂದಿರ್ಬೋದು ಇಲ್ಲಿ ಅಂತಲೇ, ಬಂದಿದ್ದೀರಿ ಅಂತ ಕೂಡ ವಿಶ್ವಾಸದಿಂದ ಹೇಳ್ತೀನಿ ನಾನು ಅಂತಲೇ. ಇದು ರಾಜಕೀಯದ ಚೌಕಟ್ಟನ್ನ ಮೀರಿ ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಜಾಗಕ್ಕೆ ಹೋಗಿರ್ತಕ್ಕಂಥದ್ದನ್ನ ಆರೋಗ್ಯಕರವಾಗಿ ಯೋಚನೆ ಮಾಡಿ ಖುಷಿಯಲ್ಲಿ ಆನಂದದಲ್ಲಿ ಬಂದಿರತಕ್ಕಂಥ ನೂರಾರು ಜನ ಇವತ್ತಿಲ್ಲಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ವ್ಯಕ್ತಿಯಾಗಿ ಒಂದು ಸನ್ಮಾನ ನಡೆಯುತ್ತೆ. ಅವ್ರ ಕುಟುಂಬದ ಎಲ್ಲ ಸನ್ಮಿತ್ರರಿಗೆ ಅವ್ರ ಸನ್ಮಾನದಿಂದ ಆನಂದ ಆಗುತ್ತೆ. ಸಮಾಜಕ್ಕೇನು ಅಂತ ಕೇಳಿದ್ರೆ, ನಾನು ಮತ್ತೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡೋದಿಷ್ಟೇ, ಇಲ್ಲಿಂದ ನಮ್ದು ಒಂದ್ ಸ್ವಲ್ಪ ಹೊಸದಾಗಿ ಏನಾದರೂ ಆರಂಭ ಆಗ್ಬೇಕು ಅಂತ. ಹತ್ತು ಹಲವು ಕವಲುಗಳಾಗಿರೋರ್ ನಿಧಾನಕ್ಕೆ ನಾವು ಒಟ್ಟಾಗ್ಲಿಕ್ಕೆ ಆರಂಭ ಆಗ್ಬೇಕು. ಸಮಾಜದ ವಿಷಯಗಳಲ್ಲಿ, ಸಮಾಜದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದ್ರಲ್ಲಿ, ಸಮಾಜದ ಏಳಿಗೆ ವಿಷಯದಲ್ಲಿ ಹೋರಾಡೋದ್ರಲ್ಲಿ ನಮ್ಮ ಹತ್ರ ಎರಡು ಧ್ವನಿ ಇಲ್ಲ, ನಮ್ದು ಒಂದೇ ಧ್ವನಿ ಅಂತ ಆಗ್ಬೇಕು. ನಮ್ದು ಒಂದೇ ಧ್ವನಿ, ಕೂತ್ಕೊಳ್ಳೋಕೆ ಹಲವು ಕುರ್ಚಿ ಇರ್ಲಿ, ಆದ್ರೆ ಧ್ವನಿ ಮಾತ್ರ ಒಂದೇ ಇರಬೇಕು ಅಂತಕ್ಕಂಥ ಒಂದು ಸಂಕಲ್ಪದ ಜೊತೆಗೆ ಇವತ್ತಿನ ಸನ್ಮಾನ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಹಾರೈಸಿದ್ರೆ ನಾನು ಅನ್ಕೊಳ್ತೀನಿ ಸನ್ಮಾನದ ಕಾರ್ಯಕ್ರಮ ಕೂಡ ಸಾರ್ಥಕ ಆಗುತ್ತೆ. ಯಾಕಂದ್ರೆ ಆಯೋಜಕರಲ್ಲಿ ಅನೇಕರು, ಮತ್ ನಾನು ಹೇಳ್ತೀನಿ ಒಂದ್ಸಲಿ, ಅದೇನೋ BJP ಬೆಂಬಲಿಗರಲ್ಲ ಆಯೋಜಕರಲ್ಲಿ ಅನೇಕರು, ಅವರೆಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥ ತುಡಿತ ಕೂಡ ಅದೇ. ಈ ಸಮಾಜ ವೇಗ ಅವಕಾಶ ಸಿಗ್ತಾ ಇರ್ಬೇಕಾದ್ರೆ, ವ್ಯವಸ್ಥೆಗಳು ಪೂರಕ ಆಗ್ತಾ ಇರ್ಬೇಕಾದ್ರೆ, opportunities are open, ಹಾಗೆ ವ್ಯವಸ್ಥೆಗಳು ಪೂರಕವಾಗಿ ಬದಲಾಗ್ತಾ ಇರಬೇಕಾದ್ರೆ ಸಮಾಜದಲ್ಲಿ ಮಾನಸಿಕತೆಗಳು ಕೂಡ ಬದಲಾಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ನಾವೊಂದು ಬಹುದೊಡ್ಡ ಬದಲಾವಣೆಗೆ ನಾವು ತೆರೆದುಕೊಳ್ಳಬೇಕು, ಒಗ್ಗಟ್ಟಿನಿಂದ ತೆರೆದುಕೊಳ್ಳಬೇಕು. ಒಂದ್ಸಲ ನಮ್ಮೆಲ್ಲರ ಮನಸ್ಸುಗಳು ಈ ಸಮಾಜವನ್ನ ಮತ್ತಷ್ಟು ಏಳಿಗೆಯ ದಿಕ್ಕಿನಲ್ಲಿ, ಶಿಕ್ಷಣದ ದಿಕ್ಕಿನಿಂದ, ಅವಕಾಶಗಳ ದೃಷ್ಟಿಯಿಂದ, ಎಲ್ಲ ತರದ ಅವಕಾಶಗಳ ದೃಷ್ಟಿಯಿಂದ ಮೇಲೆತ್ಕೊಂಡು ಬರೋ ದಿಕ್ಕಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅಂತ ಮಾತ್ರ ಹಾರೈಸ್ತಾ, ಆ ಸಂಕಲ್ಪದ ಜೊತೆಗೆ ಇವತ್ತಿನ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅನ್ನುವಂಥ ನಂಬಿಕೆಯಿಂದ ನಿಮ್ಮೆಲ್ಲರ ಶುಭ ಹಾರೈಕೆಗಳು ಛಲವಾದಿ ನಾರಾಯಣ ಸ್ವಾಮಿಯವರ ರಾಜಕೀಯ ಜೀವನದಲ್ಲಿ, ಅವರ ಕೌಟುಂಬಿಕ ಜೀವನಕ್ಕೆ, ಅವರ ವೈಯಕ್ತಿಕ ಜೀವನಕ್ಕೆ ಇರಲಿ ಅಂತ ಹೇಳಿ, ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದವೂ ಇರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ನಾನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.